ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಇದು ನಮ್ಮ ಸುಂಡವಾಳ ಅಮರಣ್ಣ ಅವ್ರದ್ದು, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಸುಂಡವಾಳು. ಸೊ VG ಕೊಪ್ಪಳಿಗೆ ಹೋಗೋ ರೋಡಲ್ಲಿ. ಸೊ ಇಲ್ಲಿರ್ತಕ್ಕಂಥ ಫ್ಲ್ಯಾಟು ಇದು ಎರಡನೇ ವಿಸಿಟ್ಟು, ಎರಡನೇ ವೀಡಿಯೋ. ಮೊದಲನೇ ವೀಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಕರೆಕ್ಟಾಗಿ ಏಪ್ರಿಲ್ 3ನೇ ತಾರೀಕು ಹಾಕಿರೋದು, ಇವತ್ತಿಗೆ 33 ದಿವಸ. ಸೊ ನಮ್ಮ ಗುಣಿಗೊಬ್ಬರ, ಗ್ರಾನಿವಲ್ಸು ಮತ್ತು ವಾಟ್ರ್ ಮ್ಯಾನೇಜ್ಮೆಂಟು ಕರೆಕ್ಟಾಗಿದ್ದರೆ ಶುಂಠಿ ಯಾವ ಥರ ಹುಟ್ಟುತ್ತೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ಸುತ್ತನೂ ನೋಡ್ಕೊಂಬರೋಣ ನೋಡಿ. ಸೊ ನೆಕ್ಸ್ಟ್ ಈಗ ನಾವೇನು ಹೇಳ್ತೀವೋ ಅದನ್ನು ಫಾಲೋ ಮಾಡ್ತಾರೆ ಅವರು. ಸೊ ಒಂದು 50%, 50 to 70% ಕಾಣಿಸ್ತಾ ಐತೆ. ಎಲ್ಲಿ ನೀರು ಚೆನ್ನಾಗಿ ಸಿಕ್ಕೈತೆ ಅಲ್ಲಿ ಬಂದೈತೆ. ಸೊ ಮಧ್ಯ ಮಧ್ಯದಲ್ಲಿ ಎಲ್ಲಿ ನೀರು ಹೊಡೆದಿಲ್ಲ ಅಲ್ಲಿ ಇನ್ನೂ ಮೊಳಕೆ ಕಾಣಿಸ್ತಿಲ್ಲ ನೋಡಿ. ಬನ್ನಿ ಒಂದು ರೌಂಡ್ ಹಂಗೆ ಸುತ್ಕೊಂಬರೋಣ. ಈ ಫ್ಲ್ಯಾಟಿನ ವಿಡಿಯೋ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ, ಸುತ್ತ ಬಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಸೊ 30 ಏಪ್ರಿಲ್ 3 ಅಂತಂದರೆ ಇವತ್ತು ಮೇ 6ನೇ ತಾರೀಕು, ಮೇ 6 7 7 ಇವತ್ತು ಕರೆಕ್ಟ್, ಮೇ 7ನೇ ತಾರೀಕು. ಸೊ 7ನೇ ತಾರೀಕು ಅಂತ ಅಂದರೆ ಕರೆಕ್ಟಾಗಿ 30 ಪ್ಲಸ್ 4 34 ದಿನ, 34 ದಿನ ಶುಂಠಿ. ನೀವೇ ನೋಡ್ಕೊಳ್ಳಿ. ರೈತರು ಇನ್ನೊಂದು ದಿವಸ ಸಿಕ್ತಾಗ ಮಾತಾಡಿಸ್ತೀನಿ. ಏನೋ ಎಲ್ಲ ಮಳೆ ಬಿದ್ದೈತಲ್ಲ, ಹೊಗೆ ಸೊಪ್ಪಿಂದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಜೊತೆಗೆ 4 ದಿನ ಮಳೆ ಹೇಳಿದ್ದಾರೆ ಇವತ್ತಿಂದ. ಸೊ ಮಳೆ ಬರಲಿ, ಎಲ್ಲ ರೈತರು ಸಂಕಷ್ಟದಲ್ಲಿದ್ದಾರೆ ಅಂತ ಮಾತ್ರ ಕೇಳ್ಕೊಬೋದು ಮಧ್ಯದಿಂದ. ಸೊ ನೋಡ್ಕೊಳ್ಳಿ ಯಾವ ಥರ ಇದೆ ಹುಟ್ಟಾಣಿಕೆ 34ನೇ ದಿನಕ್ಕೆ. ಸೊ ಎರಡನೇ ವಿಸಿಟ್ಟು, ಹಳೆ ವಿಡಿಯೋನೂ ಐತೆ, ಬೇಕಾದ್ರೆ ನೋಡ್ಕೋಬೋದು. ನಾಳೆ ಅಮಾವಾಸ್ಯೆ 8ನೇ ತಾರೀಕು. ಸೊ ಇದಾದಮೇಲೆ ದಡ ಕಟ್ಟಿದ್ವಲ್ಲ, ಸೊ ದಡ ಕಟ್ಸಿರೋದು ಯಾವ ರೀತಿ ಆಗಿದೆ ಶುಂಠಿ ಅಂತ ನೋಡ್ಲಿಕ್ಕೆ ಹೋಗೋಣ. ಸೊ ಕರೆಕ್ಟಾಗಿ 34 ದಿನ.
ಇಲ್ಲಿಂದ ನೋಡಿ ಕರೆಕ್ಟಾಗಿ ಕಾಣಿಸುತ್ತೆಲ್ಲ. ಸೊ 34ನೇ ದಿನಕ್ಕೆ ಇನ್ನೂ ಏನೂ ಕೊಟ್ಟಿಲ್ಲ ಇದಕ್ಕೆ. ಕರೆಕ್ಟಾಗಿ 34ನೇ ದಿನಕ್ಕೆ ಶುಂಠಿ ಈ ರೀತಿ ಇದೆ. ಸೊ ಮಾರ್ಕಿಂಗ್ ನೋಡ್ಕೊಂಬಿಡಿ. ಸೊ ಈ ಮರ ನೆಕ್ಸ್ಟ್ ವಿಡಿಯೋ ಬಂದ್ರೂ ಆ ಮರದಿಂದೇ ನೋಡಿ ಆ ಮನೆ. ಸೊ ಮರ ನೋಡ್ಕೊಳ್ಳಿ. ಇನ್ನು ಈ ಕಡೆಯಲ್ಲಿ ಇಲ್ಲೊಂದು ಮರ ಐತೆ ನೋಡಿ, ಅಲ್ಲಿ ದೂರದಲ್ಲಿ TC ಕಾಣಿಸುತ್ತೆ, ಈ ಕಡೆ ಒಂದು ಮರ. ಸೊ ಮಾರ್ಕಿಂಗ್ ನೋಡ್ಕೊಂಬಿಡಿ ಶುಂಠಿ ಫ್ಲ್ಯಾಟು. ಸೊ ಅಲ್ಲಿಗೆ ಹೋದರೆ ದಾರಿ, ಸೊ ದಾರಿ ಹತ್ರ ಹೋಗೋಣ ಬನ್ನಿ. ಸೊ ನೋಡಿ ದಾರಿಯಿಂದ ಈ ರೀತಿ ಕಾಣುತ್ತೆ. ಸೊ ರಸ್ತೆ, ಇಲ್ಲೊಂದು ರಸ್ತೆ, ಪಕ್ಕದಲ್ಲೊಂದು ಟಾರ್ ರೋಡು ನೋಡ್ಕೊಂಬಿಡಿ ಮಾರ್ಕಿಂಗು. ಈ ಕಡೆ ಮಣ್ಣು ರೋಡು, ಸೊ ಈ ಕಡೆ ಟಾರ್ ರೋಡು. ಸೊ ಇಲ್ಲಿ ಫ್ಲ್ಯಾಟ್ ಒಳಗಡೆ ಒಂದು ಯಾಬೇವಿ ಮರ. ಸೊ ಯಾಬೇವಿ ಮರ ಮಾರ್ಕಿಂಗು ಈ ಕಡೆ ಅದು ಯಾಬೇವಿ ಮರನೇ. ಸೊ ನೋಡಿ ಇಲ್ಲಿಂದ ಈ ರೀತಿ ಕಾಣುತ್ತೆ ಫುಲ್ ಫ್ಲ್ಯಾಟು. ನೋಡ್ಕೊಂಡಿರಿ, ನೆಕ್ಸ್ಟು ನೋಡೋಕ್ಕೆ ಬೇಕಾಗುತ್ತೆ. Thank you.